ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರೆಯಬೇಡಿ. ಆ್ಯಕ್ಚುಲಿ ನಾವು ಕೊಟ್ಟಿಗೆ ತೊಳಿತಿದ್ದೀವಿ. ನಾವು ಕೊಟ್ಟಿಗೆ ಕಟ್ಟಿದಾಗಿಂದ ಒಂದು ಹಾಲು ಉಕ್ಸಿರಲಿಲ್ಲ, ಹಸುಗಳನ್ನ ಏನು ಕಟ್ಟೆ ಹಾಕಿರಲಿಲ್ಲ. ಒಂದೆರಡು ಮರಿ, ಒಂದೆರಡು ಆಡು ಮರಿಗಳನ್ನ ಮಾತ್ರ ಕಟ್ಟಾಕ್ಯಂದದ್ದು. ಆಮೇಲೆ ಕೋಳಿಗಳನ್ನ ಕವ್ಚಾಕ್ಯಂತದ್ದು ಅಷ್ಟೇ. ಬಟ್ ದನಗಳು ಹಸುಗಳೇನು ಒಳಗಡೆ ಕಟ್ಟಿರಲಿಲ್ಲ. ಹಂಗಾಗಿ ಇವತ್ತು ಕಟ್ಟಾಕನ ಒಳಗಡೆ ಅಂತ ಹೇಳ್ಬಿಟ್ಟು, ಅಂದರೆ ನಾವು ಮುಂಚೆ ಹಸುಗಳು ಕಟ್ಟಾಕ್ತಿದ್ವು ಅಲ್ವಾ, ಸೊ ಅಲ್ಲಿ ಹೋದ ವರ್ಷದ ಹುಲ್ಲು ಖಾಲಿಯಾಗಿರಲಿಲ್ಲ. ಸೊ ಹಂಗಾಗಿ ಅಲ್ಲೇ ಕಟ್ಟಾಕಿ ಹುಲ್ಲು ಹಾಕ್ತಿದ್ದೋ. ಈ ಸರಿ ಖಾಲಿ ಆಯಿತು. ಸೊ ಹಂಗಾಗಿ ಇಲ್ಲಿ ಕಟ್ ಇಲ್ಲಿಗೆ ಹೊಡ್ಕೊಬಂದು ಕಟ್ಟಾಕೋಣ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿಗೆ ಎಲ್ಲ ತೊಳೆದು ಹಾಲು ಉಗ್ಸೋಣ ಅಂತ ರೆಡಿ ಮಾಡ್ಕೊತಾಯಿದ್ದೀವಿ. ಹಾಲು ಉಗ್ಸೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕೊಟ್ಟಿಗೆ ಎಲ್ಲ ತೊಳೆದ್ಬಿಟ್ಟು ಹೋಗಿದ್ದಾರೆ ಅವರು. ಈಗ ನಾನು ಗಂಜಲ ಎಲ್ಲ ತೊಗೊಂಡು ಬಂದು ಮನೆಗೆಲ್ಲ ಎರಚಿ, ಹಸುದು ಗಂಜಲ ತಂದು ಮನೆಗೆಲ್ಲ ಎರಚಿ, ಅದು ಏನು ಒಲೆ ಹಾಕ್ಕೊಂಡು ಹಾಲು ಉಗ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಒಲೆನೂ ಕೂಡ ಹಾಕ್ಬಿಟ್ಟು ಹೋಗಿದ್ರು, ನಾನೇನು ಹಾಕ್ಯಳಕ್ಕೆ ಹೋಗಲಿಲ್ಲ ಒಲೆನ. ಸೊ ಅವ್ರಿಗೂ ಸ್ವಲ್ಪ ಕೆಲಸ ಇತ್ತು, ಆಲೂಗೆಡ್ಡೆ ಹಾಕೋದಿತ್ತು. ಸೊ ಹಂಗಾಗಿ ಅವರು ಒಲೆ ಹಾಕ್ಕೊಟ್ಬಿಟ್ಟು ಹೋದರು. ನಾನು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲು ಉಗ್ಸೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಹಸುಗಳು ಅಲ್ಲಿ ಅಲ್ಲಿಗೂ ಇಲ್ಲಿಗೂ ಓಡಾಡೋಕ್ಕಾಗದೇ ಇರೋದಕ್ಕೆ ನಾವು ಮನೆ ಕೆಲಸ ಉಳ್ಕಂದ್ರೂ ಪರವಾಗಿಲ್ಲ ಅಂತ ಹೇಳಿ ಆ ಕೊಟ್ಟಿಗೆನ ರೆಡಿ ಮಾಡ್ಕೊಂಡ್ವಿ. ಹಂಗಾಗಿ ಇವಾಗ ಮಳೆಗಾಲ ಅಲ್ವಾ, ಸೊ ಬೆಳಗ್ಗೆ ಎದ್ದು ಹೋಗೋದೆಲ್ಲ ಹಿಂಸೆ ಆಗುತ್ತೆ ಅಂತ ಹೇಳಿ ಹುಲ್ಲು ಕೂಡ ಖಾಲಿ ಆಯಿತು ಅಲ್ಲಿದ್ದಿದ್ದು. ಅಂದರೆ ನಾವು ಹಳೇ ಮನೆ ಹತ್ರ ಹಸು ಕಟ್ತಿದ್ದೋ ಅಲ್ವಾ, ಸೊ ಅಲ್ಲಿ ಹುಲ್ಲೆಲ್ಲ ಖಾಲಿಯಾಗಿತ್ತು. ಸರಿ ಇವಾಗ ಮಳೆಗಾಲ ಎದ್ದೆಲ್ಲ ಹೋಗೋಕ್ಕಾಗಲ್ಲ, ಹಿಂಸೆ ಆಗುತ್ತೆ ಅಂತ ಹೇಳಿ ಇಲ್ಲೇ ಕಟ್ಟಾಕೋಣ ಅಂತ ಹೇಳ್ಬಿಟ್ಟು ಹಾಲು ಉಕ್ಕಿಸ್ತಾ ಇದ್ದೀವಿ. ಹಾಲು ಕೂಡ ಬಲಗಡೆಯಿಂದ ನೀಟಾಗಿ ಉಕ್ತು, ತುಂಬಾ ಖುಷಿ ಆಯಿತು. ಹಾಲೆಲ್ಲ ಉಕ್ತು. ಇನ್ನು ನನಗೆ ಈ ಹಾಲೆಲ್ಲ ಉಕ್ಕಿಸಿ ಇನ್ನೂ ಸ್ವಲ್ಪ ಕೆಲಸ ಇದೆ. ಇವತ್ತು ಶುಂಠಿಗೆ ಮಣ್ಣು ಕೊಡೋಕ್ಕೆ ಅಂತ ಬಂದಿದ್ದಾರೆ. ಅಲ್ಲಿ ಸ್ವಲ್ಪ ಏನು ಸಾಂಬಾರು ಬೀಜ, ಸ್ವಲ್ಪ ಮೆಂತ್ಯ ಎಲ್ಲನೂ ಬಿತ್ತಬೇಕು. ಆಮೇಲೆ ಸ್ವಲ್ಪ ಆಲೂಗೆಡ್ಡೆ ಇದೆ, ಆಲೂಗೆಡ್ಡೆ ಹಾಕಬೇಕು. ಹಂಗಾಗಿ ನಾನು ಯಾರಿಗೂ ಏನು ಹೇಳೋಕೆ ಹೋಗಲಿಲ್ಲ ಅಲ್ಲಿ. ಅಂದರೆ ಹೇಳೋಕ್ಕಲ್ಲ, ಅಕ್ಕಪಕ್ಕದ ಮನೆಯವ್ರು ಯಾರೂ ಇಲ್ಲ, ಒಂಟಿ ಮನೆ ಆಗಿರೋದ್ರಿಂದ ನಾವು ಯಾರಿಗೂ ಏನು ಹೇಳೋಕೆ ಹೋಗಿಲ್ಲ. ಸೊ ಹಾಲೆಲ್ಲ ಉಕ್ಕಿಸ್ತು. ಇವಾಗ ಅಲ್ಲಿ ಶುಂಠಿ ಮಣ್ಣು ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದರು. ಅಲ್ಲಿಗೆ ಸ್ವಲ್ಪ ಮೆಂತ್ಯ ಮತ್ತು ಸಾಂಬಾರು ಬೀಜ ಹಾಕಪ್ಪ, ಅಂದರೆ ಮನೆಗೆ ಆಗುತ್ತೆ ಅಲ್ವಾ, ಮೆಂತ್ಯ ಸೊಪ್ಪಾಗಿರ್ಬೋದು, ಸಾಂಬಾರು ಸೊಪ್ಪು ಮನೆಗೆ ಬೇ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಹಾಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಅಂದರು. ಸೊ ಹಂಗಾಗಿ ಮೆಂತ್ಯ ಸೊಪ್ಪು, ಮೆಂತ್ಯನೂ ಮತ್ತು ಮೆಂತ್ಯ ಕಾಳು ಮತ್ತು ಸಾಂಬಾರು ಬೀಜನ ಹಾಕೋಣ ಅಂತ ಹೇಳ್ಬಿಟ್ಟು ಆ ಪಟ್ಟದ ಮೇಕೆ ಉದ್ದಕ್ಕೆ ಹಾಕೊಂಡು ಹೋಗ್ತಿದ್ದೀವಿ. ಮಣ್ಣು ಕೊಡೋದಕ್ಕೂ ಮುಂಚೆನೇ ಹಾಕ್ಬಿಡ್ಬೇಕು, ಅಂದರೆ ಅದು ಮಿಷನಿಂದ ಮಣ್ಣು ಕೊಡಿಸ್ತಿದ್ದೀವಲ್ವ, ಸೊ ಅದು ಕೊಡೋದಕ್ಕೂ ಮುಂಚೆನೇ ಹಾಕಿ ಅದನ್ನು ಆಮೇಲೆ ಮಣ್ಣು ಕೊಟ್ಟರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ಹಾಕ್ತಾಯಿದ್ದೀನಿ. ಸೊ ಅಲ್ಲಿಂದ ಅಲ್ಲಿ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಆಲೂಗೆಡ್ಡೆ ಇದೆ, ಅಂದರೆ ಒಂದು ಎರಡು ಚೀಲ ಎರಡೂವರೆ ಚೀಲದಷ್ಟು ಆಲೂಗೆಡ್ಡೆ ಹಾಕಬೇಕು. ಸೊ ಅಲ್ಲಿಗೆ ಆಲೂಗೆಡ್ಡೆ ಹಾಕಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಮುಗಿಸ್ಕೊಂಡು ಒಂದು ಬಕೆಟಿಗೆ ಆಲೂಗೆಡ್ಡೆ ಎಲ್ಲ ಸುರ್ಕೊಂಡು ಹಾಕ್ತಾಯಿದ್ದೀವಿ. ಅಂತೂ ಎರಡು ಎರಡೂವರೆ ಚೀಲ ಆಲೂಗೆಡ್ಡೆ ತಂದರೂ ಕೂಡ ಸಾಕಾಗಲೇ ಇಲ್ಲ, ಒಂದು ಹತ್ತು ಹದಿನೈದು ಸಾಲು ಉಳ್ಕೊಂಡೇ ಬಿಟ್ಟು ಆ ಹೊಲದಲ್ಲಿ. ಸೊ ಅದಕ್ಕೆಲ್ಲ ಸ್ವಲ್ಪ ಬೀನ್ಸು ಕಾಳು ಬರುತ್ತಲ್ವ, ಸೊ ಬೀನ್ಸ್ ಕಾಳು ಬಿತ್ತನೆ ಮಾಡಿದ್ದೀವಿ. ಅದು ಎಷ್ಟಾಗಿದೆ, ಎರಡು ಚೀಲ ಆಲೂಗೆಡ್ಡೆ ಎಷ್ಟಾಯಿತೋ ಅಷ್ಟಕ್ಕೆ ಮಾತ್ರ ಹಾಕಿ ಹಾಕಿದ್ವಿ. ಹಾಕ್ಬಿಟ್ಟು ಒಂದು ಒಂದು ಹಾಫ್ ಆನ್ ಅವರ್ ಮನೆಗೆ ಬಂದು ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ಒಂದು ಸಂಜೆ ಹಂಗೆ ಒಂದು ಐದು ಗಂಟೆ ಐದೂವರೆ ಹಂಗೆ ಏನು ನಾವು ಮನೆ ಹಿಂದೆ ತೊಂಡೆ ಬೀಳೆಲ್ಲ ಹಾಕಿದ್ದು ಅಲ್ವ, ತೊಂಡೆ ಗಿಡ ಎಲ್ಲ. ಸೊ ಅದು ತುಂಬಾ ಅಂದರೆ ಹಾಳಾಗಿತ್ತು, ಒಂದು ವರ್ಷ ಆಗಕ್ಕೆ ಬಂದಿತ್ತಲ್ವ. ಸೊ ತೊಂಡೆಕಾಯಿ ಕೂಡ ಬಿಡ್ತಿರಲಿಲ್ಲ. ಅದಕ್ಕೆ ಅದನ್ನೆಲ್ಲ ಕಿತ್ತು ಒಂದು ಕಡೆ ಹಾಕೋಣ ಅಂತ ಹೇಳ್ಬಿಟ್ಟು ಕಿತ್ತು ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಕಡೆಗೆ ಎಲ್ಲನೂ ತೆಗೆದು ಕೂದು ಎಲ್ಲನೂ ಹಾಕಿ ಅದನ್ನು ತೊಂಡೆ ಬೀಳೆಲ್ಲನೂ ಕೂದು ಹಾಕಿದರೆ ಮತ್ತೆ ಚಿಗುರಿ ಮತ್ತೆ ಅದು ನೀಟಾಗಿ ಕಾಯಿ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕೂದು ಹಾಕ್ತಾಯಿದ್ದೀನಿ. ಅದೆಲ್ಲ ಆಯಿತು. ಸಂಜೆ
ಫ್ರೆಂಡ್ಸ್, ಕಬಾಬ್ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಕಬಾಬಿಗೆ ಏನೇನೆಲ್ಲ ನಾನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಕಬಾಬ್ಗೆ ಇವೆಲ್ಲನೂ ಹಾಕ್ತಾರಾ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬಟ್ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಬನ್ನಿ, ನಾನು ಏನೇನು ಹಾಕೊಂಡಿದ್ದೀನಿ ಅಂತ ನೋಡ್ತೀನಿ. ಆ್ಯಕ್ಚುಲಿ ನಾವೇನು ಚಿಕನ್ ಸಾಂಬಾರು ಮಾಡೋಕ್ಕೆ ನಾವೇನೆಲ್ಲ ರೆಡಿ ಮಾಡ್ಕೋತೀವಿ ಮಾಮೂಲಿ ಇದ್ರ ಚಿಕನ್ ಸಾಂಬಾರ, ಸೊ ಅದನ್ನೇ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಸಾಂಬಾರು ಸೊಪ್ಪು, ಕಾಯಿ ಇಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೆ ಬರೋಣ. ಇದಕ್ಕೆ ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕಿದ್ದೀನಿ, ಒಂದು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ. ಇಷ್ಟು ಚಿಕನ್ನ ತೊಳೆದು ಇಟ್ಕೊಂಡಿದ್ದೀನಿ. ನೀಟಾಗಿ ನೀರು ಸೋರಿಸಿ ನೀರು ಇಲ್ದಂಗೆ ಇಟ್ಕೊಳ್ಳೋಣ. ನಾವೇನು ರುಬ್ಬಿಟ್ಕೊಂಡಿದ್ದ ಮಸಾಲೆಯ ಇದಕ್ಕೆ ಹಾಕಿ ಸ್ವಲ್ಪ ಇಟ್ಕೊಂಡಿದ್ದೀನಿ ಮಸಾಲೆನ. ಇವು ಕಾಲು ಕೈ ಅವು ಎಂತೆಂಥವು ಮೂಳೆ ಪಾಳೆ ಅವೆಲ್ಲ ಒಂಚೂರು ಗೊಜ್ಜಂಗೆ ಮಾಡೋಕತ್ತದೆ ಅಂತ.
ಸ್ಟಾರ್ಟ್ ಮಾಡಿದ್ದೀನಿ.
ಒಂದೇ ಒಂದು ಕಬಾಬ್ ಪೌಡ್ರು ಬೇಕೇನ ಕಣಪ್ಪ, ಇನ್ನೊಂದು ಸ್ವಲ್ಪ ಉಪ್ಪಿನ ಪುಡಿ.
ನಿಮಗೆ ಪುದೀನ ಬೇಕು ಅಂದರೆ ಇದಕ್ಕೆ ಪುದೀನ ಹಾಕೋಬೋದು. ನನಗೆ ಪುದೀನ ಇತ್ತು ಹೊಲ್ದ ಹತ್ರ, ಬಟ್ ಅದನ್ನು ಕಿತ್ಕೊಬರೋಕ್ಕೆ ಮಳೆನೇ ಮಳೆ ಹುಯ್ತಿತ್ತು. ಸೊ ಹಂಗಾಗಿ ನಾನು ಅದನ್ನೇನು ಕುಯ್ಕೆ ಬರಲಿಲ್ಲ. ಪುದೀನ ಹಾಕಿದರೆ ಇನ್ನೂ.
ಮುಚ್ಚಿ ಒಂದು ಹಾಫ್ ಆನ್ ಅವರು ರೆಸ್ಟ್ ಮಾಡಕ್ಕೆ ಬಿಡೋಣ. ಒಂದು ಹಾಫ್ ಆನ್ ಅವರ್ ನೆನೀಲಿ.
ನೀಟಾಗಿ ಕಲಸಿ ಒಂದು ಹಾಫ್ ಆನ್ ಅವರ್ ಆದಮೇಲೆ, half an hour one hour ಆದಮೇಲೆ ಅದನ್ನು ಕಬಾಬ್ನ ಎಣ್ಣೆಗೆ ಬಿಡಬೇಕು. ಸೊ ಆ್ಯಕ್ಚುಲಿ ಇದನ್ನು ನನ್ನ ಫ್ರೆಂಡ್ ಭಾರತಿ ಅಂತ, ಅವಳು ನನಗೆ ಹೇಳ್ಕೊಟ್ಲು ಈ ರೆಸಿಪಿ ರೆಸಿಪಿನ ತುಂಬ ಚೆನ್ನಾಗಿ ಬಂದಿತ್ತು. ಅದು ನಿಜವಾಗ್ಲೂ ಈ ಥರ ಒಂದು ನೀವು ಕಬಾಬ್ ಮಾಡ್ಕೊಂಡು ತಿಂದರೆ, ನೀವು ಮಾಮೂಲಿ ಏನು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅವೆಲ್ಲ ಹಾಕ್ಕೊಂಡು ತಿಂತೀರಲ್ವ, ಸೊ ಅದನ್ನು ಮರ್ತ್ಕೊಂಡೇ ಬಿಡ್ತೀರಿ. ಅಷ್ಟು ಚೆನ್ನಾಗಿತ್ತು ಕಬಾಬು. ಅವಳು ಕೂಡ ನನ್ನ ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದ್ಲು, ಭಾರತಿ ಅಂತ. ಅವಳು ಹೇಳಿದ್ಲು, ಅಕ್ಕ ಈ ಥರ ಮಾಡ್ಕೊಂಡು ತಿನ್ನಕ್ಕ ತುಂಬ ಚೆನ್ನಾಗಾಗುತ್ತೆ ಅಂತ. ಸೊ ನಾನು ಕೂಡ ತು ನೋಡೋಣ ಅಂದ್ಬಿಟ್ಟು ಹೇಳಿ ಮತ್ತೆ ಅವಳಿಗೆ ಫೋನ್ ಮಾಡಿ ಕೇಳಿದೆ ಏನೇನು ಹಾಕ್ತೀಯ ಅಂತ. ಆ್ಯಕ್ಚುಲಿ ನಾನು ಖಾರ ಪುಡಿ ಸಾಂಬಾರು ಪುಡಿ ಮರ್ತೇ ಬಿಟ್ಟಿದ್ದೆ. ಅವಳು ಖಾರ ಪುಡಿ ಸಾಂಬಾರು ಪುಡಿ ಪುದೀನ ಸೊಪ್ಪನ್ನು ಹಾಕಕ್ಕೆ ತುಂಬ ಚೆನ್ನಾಗಾಗುತ್ತೆ ಅಂದು, ಬಟ್ ಪುದೀನ ಸೊಪ್ಪು ಇರಲಿಲ್ಲ. ಸೊ ಹಂಗಾಗಿ ಹಾಕಿರಲಿಲ್ಲ. ನೀವು ಹಾಕೊಂಡು ಮಾಡ್ಕೊಂಡು ತಿನ್ನಿ. ನೆಕ್ಸ್ಟ್ ನೀವು ಈ ಕಬಾಬ್ ಬಿಟ್ಟರೆ ಬೇರೆ ಕಬಾಬ್ನೇ ತಿನ್ನಲ್ಲ, ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಚಾನಲನ್ನು ಸಬ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕಮೆಂಟು ಮಾಡೋದನ್ನು ಮರಿಬೇಡಿ. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಕಬಾಬ್ ಮಾಡ್ಕೊಂಡು ತಿನ್ನಿ ನಾನು ಮಾಡಿದ್ದಂಥ ರೀತಿಲಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.